ಹಾಯ್ ಎಲ್ಲರಿಗೂ ನಮಸ್ಕಾರ, ಪ್ರೀತಿ ಹ್ಯಾಶ್ ಕನ್ನಡತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ತಲೆಹೊಟ್ಟು ಅಥವಾ dandruff ಸಮಸ್ಯೆಗೆ ಮನೆಯಲ್ಲಿ ಮಾಡುವಂತಹ ಸರಳ ಮನೆಮದ್ದು. ಹಾಗೆಯೇ ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಹುಬ್ಬು ದಪ್ಪಗಾಗಲು, ಚರ್ಮ ಬೆಳ್ಳಗಾಗಲು ಬ್ಯೂಟಿ ಟಿಪ್ಸ್, ಡ್ರೈ ಸ್ಕಿನ್ ಮತ್ತು ಆಯಿಲಿ ಸ್ಕಿನ್ಗೆ ಯಾವ ಮನೆಮದ್ದನ್ನು ಬಳಸಬೇಕು ಅಂತ ವಿಡಿಯೋ ಮಾಡಿದ್ದೇನೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಮೆನ್ಷನ್ ಮಾಡಿರ್ತೇನೆ, ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಮೊದಲ ಬಾರಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಳ ಮನೆಮದ್ದುಗಳನ್ನು ನೀವು ಯೂಸ್ ಮಾಡ್ಕೊಳ್ಬಹುದು. ಇವಾಗ dandruff ಅಂತ ಹೇಳುವುದು ಅಂದರೆ ತಲೆಹೊಟ್ಟು ಅಂತ ಹೇಳುವುದು ಎಲ್ಲರಿಗೆ ಸಹ ಇರುವಂಥ ಒಂದು ನಾರ್ಮಲ್ ಸಮಸ್ಯೆಯಾಗಿರ್ತದೆ. ಅದಕ್ಕೆಲ್ಲ ತುಂಬ ಟೆನ್ಷನ್ ಮಾಡಿಕೊಂಡು ಅಯ್ಯೋ ಇದು ಹೋಗ್ತದಾ ಹೋಗುದಿಲ್ವಾ ಅದಕ್ಕೆಲ್ಲ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇರುವುದಿಲ್ಲ. ಇಂಥ ಸಮಸ್ಯೆಗಳಿಗೆ ನಾವು ಆದಷ್ಟು ಮೆಡಿಕಲಲ್ಲಿ ಸಿಗುವಂಥ ಆಯಿಂಟ್ಮೆಂಟ್ಗಳನ್ನು, ಮೆಡಿಸಿನನ್ನು ಯೂಸ್ ಮಾಡೋ ಬದಲು ಮನೆಯಲ್ಲಿರುವಂಥ ಮನೆಮದ್ದನ್ನು ಯೂಸ್ ಮಾಡಬೇಕು. ಯಾಕೆ ಹೇಳಿದರೆ ಹೇರ್ ತುಂಬ ಸೂಕ್ಷ್ಮವಾಗಿರುವುದರಿಂದ ಕೂದಲು ಉದುರುವಿಕೆ ಜಾಸ್ತಿ ಆಗ್ತದೆ. ಯಾಕಂದರೆ ಅಂಗಡಿಗಳಲ್ಲಿ, ಶಾಪ್ಗಳಲ್ಲಿ ಸಿಗುವ ಎಲ್ಲ ಪ್ರಾಡಕ್ಟ್ಗಳಲ್ಲೂ ಕೆಮಿಕಲ್ ಇದ್ದೇ ಇರ್ತದೆ. ಡ್ಯಾಂಡ್ರಫನ್ನು ಹೇಗೆ ರಿಮೂವ್ ಮಾಡೋದು, ತಲೆಹೊಟ್ಟನ್ನು ಹೇಗೆ ಹೋಗಿಸುವುದು ಅಂತ ಕೇಳಿದರೆ, ಮೊದಲಿಗೆ ನೆಲ್ಲಿಕಾಯಿ. ಇದರಲ್ಲಿ ವಿಟಮಿನ್ ಸಿ ಇರುವುದರಿಂದ ಹೇರ್ ಗ್ರೋತಿಗೆ ಮತ್ತು ಹೇರ್ ತುಂಬ ಬೆಳಿಲಿಕ್ಕೆ, dandruff ಹೋಗಲಿಕ್ಕೆ ತುಂಬ ಹೆಲ್ಪ್ ಮಾಡ್ತದೆ. ನೆಲ್ಲಿಕಾಯನ್ನು ತೆಗೆದುಕೊಂಡು ಬಂದು ಅದನ್ನು ಚೆನ್ನಾಗಿ ಕಟ್ ಮಾಡಿ ಅದರ ಒಳಗಿರುವ ಬೀಜವನ್ನು ಬಿಸಾಡಬೇಕು. ನೆಲ್ಲಿಕಾಯನ್ನು ಕಟ್ ಮಾಡಿ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಮಿಕ್ಸರಿಗೆ ಹಾಕಿ ಆ ಪೇಸ್ಟನ್ನು ತಲೆಗೆ ಫುಲ್ಲು ಹಚ್ಚಬೇಕು. ತಲೆಗೆ ಫುಲ್ ಹಚ್ಚಿ ಒಂದು ಒಂದು ಗಂಟೆ ಎರಡು ಗಂಟೆ ಬಿಟ್ಟ ಮೇಲೆ ಹೇರನ್ನು ವಾಶ್ ಮಾಡಬೇಕು. ನಾರ್ಮಲಾಗಿ ನೀವು ಹಾಕುವಂಥ ಶಾಂಪುಗಳಿಂದ ವಾಶ್ ಮಾಡ್ಬೋದು. ಹೀಗೆ ಮಾಡೋದ್ರಿಂದ ತಲೆಯಲ್ಲಿರುವಂಥ dandruff ಹೋಗ್ತದೆ. ಇದನ್ನು ಡೈಲಿ ಮಾಡಬಾರ್ದು, ವಾರಕ್ಕೊಂದ್ಸಲ ಮಾಡಿದರೆ ಸಾಕು. ಹೀಗೆ ಮಾಡೋದ್ರಿಂದ ಕೂದಲು ಉದುರುವುದಿಲ್ಲ ಮತ್ತು ಕೂದಲು ನ್ಯೂ ಹೇರ್ ತುಂಬ ಗ್ರೋ ಆಗ್ತದೆ. ಹಾಗೆ ಇನ್ನೊಂದು ಮೊಟ್ಟೆ, ಮೊಟ್ಟೆಯ ಎಲ್ಲೋ ಮತ್ತು ಬಿಳಿ ಭಾಗ ಅಂತ ಎರಡಿರ್ತದೆ. ಅದರಲ್ಲಿ ಬಿಳಿ ಭಾಗವನ್ನು ಯೂಸ್ ಮಾಡಬಾರ್ದು, ಹಳದಿ ಭಾಗ ಏನಿರ್ತದೆ ಅದರಲ್ಲಿ ಪ್ರೋಟೀನ್ ಆಗಿರ್ಬೋದು, ವಿಟಮಿನ್ ಡಿ ಅದೆಲ್ಲ ತುಂಬ ಹೈ ಇರ್ತದೆ, ತುಂಬ ರಿಚ್ ಆಗಿರ್ತದೆ. ಅದನ್ನು ನಮ್ಮ ಹೇರಿಗೆ ನಾವು ಯೂಸ್ ಮಾಡೋದ್ರಿಂದ ಹೇರ್ ಫಾಲ್ ಕಡಿಮೆ ಆಗ್ತದೆ ಮತ್ತು dandruff ಕೂಡ ಕಡಿಮೆ ಆಗ್ತದೆ. ಅದನ್ನು ನಾವು ತಲೆಗೆ ಅಪ್ಲೈ ಮಾಡಬೇಕು. ಆ ಮೊಟ್ಟೆಯ ಹಳದಿ ಭಾಗವನ್ನು ಫುಲ್ಲು ತಲೆಗೆ ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಅಪ್ಲೈ ಮಾಡುವ ಮೊದಲು ಅದನ್ನು ಫುಲ್ ಮಿಕ್ಸ್ ಮಾಡ್ಕೊಳ್ಬೇಕು. ಫುಲ್ಲು ತಲೆಗೆ ಅಪ್ಲೈ ಮಾಡಿ ಒಂದು ಒಂದು ಗಂಟೆ ಬಿಟ್ಟು ವಾಶ್ ಮಾಡಬೇಕು. ಇದನ್ನು ಕೂಡ ಡೈಲಿ ಮಾಡಬಾರ್ದು, ವಾರಕ್ಕೊಂದು ಒಂದು ಸಲ ಎರಡು ಸಲ ಮಾಡಿದರೆ ಸಾಕು.
ಯಾವತ್ತೂ ಕೂಡ ತಲೆಯಲ್ಲಿ dandruff ಇರುವವರು ತಲೆ ಕೂದಲನ್ನು ಹಿಂಬದಿಯಿಂದ ತೊಳೆಯುವ ಬದಲು ಬಗ್ಗಿ ತಲೆ ಕೂದಲನ್ನು ಎದುರಿಗೆ ಹಾಕಿ ತೊಳೆಯುವುದರಿಂದ ತಲೆ ಕೂದಲಲ್ಲಿರುವ ಡ್ಯಾಂಡ್ರಫ್ಗಳು ತಲೆಯಲ್ಲಿ ಉಳಿಯುವುದಿಲ್ಲ, ಕೆಳಗೆ ಬಿದ್ದು ಹೋಗ್ತದೆ. ಹೀಗೆ ಮಾಡಿದರೆ ತುಂಬ ಒಳ್ಳೆಯದು.
ಈ ಮನೆ ಮದ್ದನ್ನು ವಾರಕ್ಕೆ ಒಂದು ಸಲ ಯೂಸ್ ಮಾಡಿ ನೋಡಿ, ಕಂಟಿನ್ಯೂ ಒಂದು ತಿಂಗಳು ಮಾಡಿ, ಆದಮೇಲೆ ನಿಮ್ಮ ರಿಸಲ್ಟ್ ನಿಮಗೆ ಗೊತ್ತಾಗ್ತದೆ. ಯಾ ಒಂದು ಸಲ ಯೂಸ್ ಮಾಡಿಬಿಟ್ಟು ಇದು ನನಗೆ ಯೂಸೇ ಆಗಲಿಲ್ಲ, ಏನೂ ಆಗಲಿಲ್ಲ ಅಂತ ಹೇಳೋದಲ್ಲ. ಒಂದು ಒಂದು ಸಲ ಯೂಸ್ ಮಾಡಿದ ಮೆಡಿಸಿನಿಂದ ಯಾವುದೇ ಆಗಿರ್ಬೋದು, ಯಾವ ಮನೆ ಮದ್ದು ಕೂಡ ಒಂದು ತಿಂಗಳು ನಾವು ಅದನ್ನು ಯೂಸ್ ಮಾಡಲೇಬೇಕು. ಮಾಡಿ ನೋಡಿ, ಚೆನ್ನಾಗಿರುತ್ತೆ. ನಾನು ಯೂಸ್ ಮಾಡಿದ್ದೇನೆ, ನನ್ನ ತಲೆಯಲ್ಲಿರುವಂಥ ಡ್ಯಾಂಡ್ರಫ್ ಕೂಡ ಫುಲ್ ರಿಮೂವ್ ಆಗಿದೆ. ಅದಕ್ಕೆ ನಾನು ಮಾಡಿ ನನಗೆ ಹೆಲ್ಪ್ ಆದಮೇಲೆ ನಾನು ನಿಮಗೆ ಹೇಳುವಂಥದ್ದು. ಯೂಸ್ ಮಾಡಿ ನೋಡಿ. Thank you. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ.